ಲೋಕಸಭೆ ಚುನಾವಣೆ ಹತ್ರ ಆಗ್ತಾ ಇದೆ. ಸೀಟ್ ಹಂಚಿಕೆ, ಟಿಕೆಟ್ ಫೈಟ್ ಕೂಡ ರಾಜ್ಯದ ಮೂರು ಪಕ್ಷಗಳು ಕೂಡ ಬಹಳ ಜೋರಾಗಿ ಸಾಗ್ತಾ ಇದೆ. ಕುಮಾರಸ್ವಾಮಿ ಅವರು ದಿಢೀರಾಗಿ ದೆಹಲಿಗೆ ಹಾರಿದ್ದಾರೆ. ಬಿಜೆಪಿ ಹೈಕಮಾಂಡ್ ನಾಯಕರು ರಾಜ್ಯ ಎಲೆಕ್ಷನ್ ಉಸ್ತುವಾರಿಯವರನ್ನ ದೇವೇಗೌಡರ ಮನೆಗೆ ಕಳಿಸಿದ್ದಾರೆ. ಇನ್ನು ಮಂಡ್ಯದಲ್ಲಿ sumalatha ಅವರು ಕೂಡ ಸಮರ ಸಾರಿದ್ದಾರೆ. ಬೆಳಗಾವಿಯಲ್ಲಿ ಜಾರಕಿಹೊಳಿ, ಹೆಬ್ಬಾಳ್ಕರ್ ಹೊಂದಾಣಿಕೆಯ ಸಭೆಯನ್ನ ನಡೆಸಿದ್ದಾರೆ. ಇದರ ನಡುವೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಪತ್ರ ಚಳವಳಿ, ಖರ್ಗೆ ಅವರ ತವರಲ್ಲಿ ಕಮಲ ನಾಯಕರ ಸ್ಟ್ರಾಟಜಿಗಳು ಕೂಡ ಬಹಳ ಜೋರಾಗಿರುವಂಥದ್ದು. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಪ್ರಿಪರೇಷನ್ ಹೇಗೆ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ದಿನೇ ದಿನೇ ರಂಗೇರುತ್ತಿದೆ ಮಂಡ್ಯ ಲೋಕಸಭೆ ಕಣ. ಮಂಡ್ಯ ಕ್ಷೇತ್ರದ ಹಾಲಿ ಸಂಸದೆ sumalatha ಮಂಡ್ಯ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಸ್ಪರ್ಧೆ ಮಾಡಲ್ಲ ಅಂತ ಇವತ್ತು ಅದೇ ಘೋಷಣೆ ಮೊಳಗಿಸಿದ್ರು. ಆದ್ರಿವತ್ತು sumalatha ಸ್ವಲ್ಪ ರೆಬೆಲ್ ಆಗೇ ಮಾತಾಡಿದ್ರು. ನನ್ನ ಮಣ್ಣು ನನ್ನ ಮಂಡ್ಯ ಇದು, ಅಂಬರೀಷ್ ಹೆಸರು ಉಳಿಸೋಕೆ ಮಂಡ್ಯ ಬಿಟ್ಟು ಬೇರೆಲ್ಲೂ ಹೋಗಲ್ಲ, ಟಿಕೆಟ್ಗೆ ಲಾಬಿ ಮಾಡಲ್ಲ ಅಂದ್ರು. ಮಂಡ್ಯದಲ್ಲಿ ನನಗೆ ಚಾಲೆಂಜ್ ಇದೆ, ಮಂಡ್ಯ ಬಿಟ್ಟು ಬೇರೆ ಕಡೆ ಸ್ಪರ್ಧೆ ಮಾಡಿದ್ರೆ ಸಮಸ್ಯೆ ಇಲ್ಲ, ಆದ್ರೂ ಮಂಡ್ಯ ಬಿಡಲ್ಲ, ನನಗೆ ಟಿಕೆಟ್ ಸಿಗದಿದ್ರೆ ಬೇರೆ ಆಯ್ಕೆನೂ ಇದೆ ಅನ್ನೋದು sumalatha ಮಾತು.
ನೋಡಿ, ಲಾಬಿ ಅನ್ನೋ ಪದಕ್ಕೆ ನಾನು ತುಂಬ ಅಗೇನ್ಸ್ಟ್. ನಾನು ಲಾಬಿ ಮಾಡಲ್ಲ. ಲಾಬಿ ಮಾಡೋಕ್ಕೆ ನನಗೆ ಅವಶ್ಯಕತೆ ಇಲ್ಲ. ಬಂದ ಮೇಲೆ ನನ್ನ ಕೆಲಸ ಏನು, ಜವಾಬ್ದಾರಿಯಿಂದ ನಾನು ಮಾಡಿ. ಈಗ ಬೆಂಗಳೂರು ಉತ್ತರ ಅಥವಾ ಇನ್ನೊಂದು ಕಡೆ ಹೋದರೆ ಮೇ ಬಿ ನನಗೆ ಇಷ್ಟು ಚಾಲೆಂಜಸ್ ಇರಲ್ವೇನೋ. ಅದು ನನಗೆ ಕೆಲವ್ರು ಹೇಳಿದ್ದು, ಮಂಡ್ಯ ಅಂದರೆ ನಿಮಗಿಲ್ಲಿ JDSದು ಇದು ಅದು ಎಲ್ಲ ಚಾಲೆಂಜಸ್ ಇರುತ್ತೆ, ಒಂದೇ ಈಗ ಮೈತ್ರಿಲಿ ಇರೋದ್ರಿಂದ ನೀವು ನಾರ್ತ್ ಅಂತ ಹೋದರೆ ಅದು ತುಂಬ ಸುಲಭ ಅನ್ನೋ ಮಾತನ್ನು ಹೇಳಿದ್ದೀರ. ಕನ್ಫರ್ಮ್ ಮಾಡೋದು ಬೇಕಾಗಿರೋದು ನಾನಲ್ಲ, ಕನ್ಫರ್ಮ್ ಮಾಡಬೇಕಾಗಿರೋದು ಪಾರ್ಟಿ, ಪಕ್ಷ, ಜನ. ಚುನಾವಣೆ ಅಥವಾ ನನಗೇ ಏನಾದರೂ ಸಿಗಲೇಬೇಕು ಅಂದರೆ ನನಗೆ ಆಪ್ಷನ್ಸ್ ತುಂಬಾ ಇದೆ, ನಿಮಗೆ ಗೊತ್ತದು.
ಮಂಡ್ಯ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ sumalatha ಹಠಕ್ಕೆ ಬಿದ್ದಿದ್ದಾರೆ. ಇನ್ನೊಂದು ಕಡೆ ಮಂಡ್ಯದಿಂದ ಈ ಸಲ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ನಿಖಿಲ್ ಬದಲು ಜಯದೇವ ಆಸ್ಪತ್ರೆ ನಿರ್ದೇಶಕ ಸಿಎನ್ ಮಂಜುನಾಥ್ ಅವರನ್ನ ಜೆಡಿಎಸ್ ಕಣಕ್ಕಿಳಿಸುತ್ತೆ ಅನ್ನೋ ಮಾತು ಶುರುವಾಗಿದೆ. ಇದಕ್ಕೆ ಪುಷ್ಟಿ ಸಿಕ್ಕಿದ್ದು ಇವತ್ತು ಮಂಡ್ಯದಲ್ಲಿ ಆದಿಚುಂಚನಗಿರಿ ಮಠದಿಂದ ಡಾಕ್ಟರ್ ಮಂಜುನಾಥ್ಗೆ ಅಭಿನಂದನಾ ಕಾರ್ಯಕ್ರಮವಿತ್ತು. ಈ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಭಾಗಿಯಾಗಿದ್ರು, sumalatha ಕೂಡ ಇದ್ರು. ಅಷ್ಟೇ ಅಲ್ಲ, ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಆಗಿರುವ ಸ್ಟಾರ್ ಚಂದ್ರು ಕೂಡ ವೇದಿಕೆಯಲ್ಲಿದ್ರು. ಕಾರ್ಯಕ್ರಮ ಮುಗಿದ್ಮೇಲೆ ಡಾಕ್ಟರ್ ಸಿಎನ್ ಮಂಜುನಾಥ್ ಲೋಕಸಭೆ ಎಲೆಕ್ಷನ್ಗೆ ಅಭ್ಯರ್ಥಿ ಆಗ್ತೀರಾ ಅಂದಾಗ ಹೇಳಿದ್ದಿಷ್ಟು.
ಇವಾಗ ಏನಾಗಿದೆ, ಜನ ಮಾತಾಡ್ತಾ ಇದ್ದಾರೆ, ಮೀಡಿಯಾದಲ್ಲಿ ಕೂಡ ಇದು ಫ್ಲೋಟ್ ಆಗ್ತಾ ಇದೆ. ಬಟ್ ನಾನಿನ್ನೂ ಅದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ. ರಾಜಕೀಯಕ್ಕೆ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕಾ ಬಿಡಬೇಕಾ, ಬಟ್ ಜನ ಅಂತೂ ಸುಮಾರು ಕಡೆಯಿಂದ ಒತ್ತಡ ಮಾಡ್ತಾ ಇದ್ದಾರೆ. ಮುಂದೆ ಅಕಸ್ಮಾತ್ ತೀರ್ಮಾನ ತೆಗೆದುಕೊಂಡ್ರೆ ನಿಮಗೆ ತಿಳಿಸ್ತೀನಿ. But at this point of time ನಾನಿನ್ನೂ ಆಲೋಚನೆಯಲ್ಲೇ ಇದ್ದೀನಿ.
ಬಿಜೆಪಿ ವರಿಷ್ಠರಿಂದ ಆಹ್ವಾನ, ದೆಹಲಿಗೆ ಹಾರಿದ ಕುಮಾರಣ್ಣ.
sumalatha Mandya ಬಿಡಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ. ಇದರ ಮಧ್ಯೆನೇ ಮಾಜಿ ಸಿಎಂ ಕುಮಾರಸ್ವಾಮಿ ದೆಹಲಿಗೆ ಹಾರಿದ್ದಾರೆ. ಬಿಜೆಪಿ ಹೈಕಮಾಂಡ್ ನಾಯಕರ ಆಹ್ವಾನ ಬಂದಿದ್ದು ಪುತ್ರ ನಿಖಿಲ್ ಕುಮಾರಸ್ವಾಮಿ ಜೊತೆಗೆ ದೆಹಲಿಗೆ ತೆರಳಿದ್ದಾರೆ. ನಾಳೆ ಬೆಳಿಗ್ಗೆ ಪ್ರಮೋದ್ ಸಾವಂತ್ ಮೂಲಕ ಅಮಿತ್ ಶಾ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಹಾಸನ, ಮಂಡ್ಯ ಜೊತೆಗೆ ಉಳಿದ ಕ್ಷೇತ್ರಗಳನ್ನು ಫೈನಲ್ ಮಾಡಲು ಮನವಿ ಮಾಡಲಿದ್ದಾರೆ. ಹಳೆ ಮೈಸೂರು ಭಾಗದ ತುಮಕೂರು, ಚಿಕ್ಕಬಳ್ಳಾಪುರ, ಮೈಸೂರು ಯಾವ ಕ್ಷೇತ್ರಗಳನ್ನಾದರೂ ಬಿಟ್ಟುಕೊಡಿ ಎಂದು ಮನವಿ ಮಾಡಲಿದ್ದಾರೆ HDK. ಈ ಸಲ ಕಾಂಗ್ರೆಸ್ ತೆಕ್ಕೆಗೆ ಮಂಡ್ಯ ಲೋಕಸಭೆ ಕ್ಷೇತ್ರ ಸಿಗಬೇಕು ಅಂತ ಚಲುವರಾಯಸ್ವಾಮಿ ಹಠಕ್ಕೆ ಬಿದ್ದಿದ್ದಾರೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಿಂದ ಕಾಂಗ್ರೆಸ್ಗೆ ಕಂಟಕ ಕಟ್ಟಿಟ್ಟ ಬುತ್ತಿ ಅಂತ ಗೊತ್ತು. ಅದಕ್ಕೆ ಕುಮಾರಸ್ವಾಮಿ ಅವರ ಆಪ್ತರನ್ನೇ ಕಾಂಗ್ರೆಸ್ಗೆ ಸೆಳೆಯೋ ಕೆಲಸ ಮಾಡಿದ್ರು. HDK ಆಪ್ತ ಮಾಜಿ ಎಂಎಲ್ಸಿ ಅಪ್ಪಾಜಿಗೌಡ, ಮಾಜಿ ಎಂಎಲ್ಎ ಶ್ರೀನಿವಾಸ್ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗ್ಗಳ್ಳಿ ವೆಂಕಟೇಶ್ ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ದೇವೇಗೌಡರ ಜೊತೆ ರಾಧಾ ಮೋಹನ್ ಸಭೆ. ಒಂದು ಕಡೆ ಕುಮಾರಸ್ವಾಮಿ ದೆಹಲಿಗೆ ಹಾರಿದ್ರೆ, ಇನ್ನೊಂದು ಕಡೆ ಕರ್ನಾಟಕ ಲೋಕಸಭಾ ಚುನಾವಣೆ ಉಸ್ತುವಾರಿ ಹೊತ್ತುಕೊಂಡಿರುವ ಬಿಜೆಪಿ ನಾಯಕ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಬೆಂಗಳೂರಿಗೆ ಬಂದಿದ್ದಾರೆ. ಇವತ್ತು ಮಾಜಿ ಪ್ರಧಾನಿ ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷ HD ದೇವೇಗೌಡರನ್ನ ಪದ್ಮನಾಭನಗರದ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ನಾಳೆ ಸಂಜೆ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಯೂ ನಡೆಯಲಿದ್ದು, ಲೋಕಸಭೆ ಚುನಾವಣೆ ಜೊತೆ ಫೆಬ್ರವರಿ 27ಕ್ಕೆ ನಡೆಯಲಿರುವ ರಾಜ್ಯಸಭಾ ಚುನಾವಣೆ ಬಗ್ಗೆಯೂ ಮಾತುಕತೆ ನಡೆಯಲಿದೆ. ಶೋಭಾ ವಿರುದ್ಧ ಪತ್ರ ಚಳುವಳಿ. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಗೆ ಸ್ವಕ್ಷೇತ್ರದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ. ಈ ಬಾರಿ ಚಿಕ್ಕಮಗಳೂರು, ಉಡುಪಿ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ನೀಡದಂತೆ ಬಿಜೆಪಿ ಕಾರ್ಯಕರ್ತರು ಪತ್ರ ಅಭಿಯಾನ ಮಾಡುತ್ತಿದ್ದಾರೆ. ಪ್ರಧಾನಿ ಮೋದಿ, ಜೆಪಿ ನಡ್ಡಾ, ವಿಜಯೇಂದ್ರಗೂ ಕಾರ್ಯಕರ್ತರು ಪತ್ರ ಬರೆದಿದ್ದಾರೆ. 2 ಬಾರಿ ಸಂಸದೆಯಾಗಿ ಕ್ಷೇತ್ರ ಅಭಿವೃದ್ಧಿ ಮಾಡಿಲ್ಲ, ಅವರಿಗೆ ಈ ಬಾರಿ ಟಿಕೆಟ್ ಬೇಡ ಎಂದು ಆಗ್ರಹಿಸಿದ್ದಾರೆ. ನಾನಂತೂ ಟಿಕೆಟ್ ಆಕಾಂಕ್ಷಿ ಅಲ್ಲ, ಆದ್ರೆ ಟಿಕೆಟ್ ಕೊಟ್ರೆ ಬೇಡ ಎನ್ನಲ್ಲ ಅನ್ನೋ ಮೂಲಕ ಶೋಭಾ ವಿರುದ್ಧದ ಪತ್ರ ಚಳುವಳಿಯನ್ನ ಸಿಟಿ ರವಿ ಪರೋಕ್ಷವಾಗಿ ಸಮರ್ಥಿಸಿಕೊಂಡ್ರು.
ಸ್ಪಷ್ಟವಾಗಿ ಹೇಳಿದ್ದೀನಿ, 95ರ ನಂತರ ನಾನು ನಮ್ಮ ಪಕ್ಷದಲ್ಲಿ ಕೇಳಿ ಪಡ್ಕೊಂಡಿಲ್ಲ. ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕೋ ಬಿಡಬೇಕು, ಯಾರಾಗಬೇಕು ಅನ್ನೋದನ್ನು ಪಾರ್ಟಿ ತೀರ್ಮಾನ ಮಾಡುತ್ತೆ. ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಮತ್ತು ನಾನಂತೂ ಆಸ್ಪಿರೆಂಟ್ ಅಲ್ಲ, ಹಾಗಾಗಿ ಪ್ರಶ್ನೆಯೇ ಬರಲ್ಲ. ನಾನು ಭಾಳ ಸರಿ ಹೇಳಿದ್ದೀನಿ, ನಾನು ಆಸ್ಪಿರೆಂಟ್ ಅಲ್ಲ.
ಬೆಳಗಾವಿಗೆ ಜಾರಕಿಹೊಳಿ ಪುತ್ರಿ, ಚಿಕ್ಕೋಡಿಗೆ ಹೆಬ್ಬಾಳ್ಕರ್ ಪುತ್ರ. ಬೆಳಗಾವಿ ಚಿಕ್ಕೋಡಿ ಲೋಕಸಭೆ ಅಭ್ಯರ್ಥಿ ಆಯ್ಕೆಗೆ ಭಾರೀ ಕಸರತ್ತು ನಡೆಯುತ್ತಿದೆ. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಬೆಳಗಾವಿ ಶಾಸಕರ ಹಾಗೂ ಪರಿಷತ್ ಸದಸ್ಯರ ಜೊತೆಗೆ ಸಭೆ ನಡೆಸಲಾಗಿದೆ. ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿ ಸ್ಥಳೀಯ ನಾಯಕರ ಅಭಿಪ್ರಾಯ ಸಂಗ್ರಹಿಸಿದ್ದು, ಈ ಸಲ ಜಾರಕಿಹೊಳಿ ಕುಟುಂಬದಿಂದ ಪ್ರಿಯಾಂಕಾ ಜಾರಕಿಹೊಳಿ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಮೃಣಾಲ್ ಕಣಕ್ಕಿಳಿಯೋ ಸಾಧ್ಯತೆ ಇದೆ.
ಖರ್ಗೆ ತವರಲ್ಲಿ ಮಧ್ಯಪ್ರದೇಶ ಮಾಜಿ ಸಿಎಂ. ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಸಲ ಸ್ಪರ್ಧೆ ಮಾಡೋದು ಹೆಚ್ಚು ಕಮ್ಮಿ ಫೈನಲ್ ಆಗಿದೆ. ಆದರೆ ಖರ್ಗೆ ಅವರನ್ನ ಮತ್ತೆ ಸೋಲಿಸೋಕೆ ಬಿಜೆಪಿ ಸಿದ್ಧತೆ ಮಾಡಿಕೊಂಡಿದೆ. ಇವತ್ತು ಮಧ್ಯಪ್ರದೇಶ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಕೂಡಲ ಸಂಗಮಕ್ಕೆ ಭೇಟಿ ಕೊಟ್ಟಿದ್ರು. ಇದು ಖರ್ಗೆ ಅವರನ್ನ ಕೆರಳಿಸಿದ್ದು, ಯಾಕಾಗಿ ಬಂದಿದ್ದಾರೆ ಅಂತ ಎಲ್ಲಾ ಗೊತ್ತಿದೆ ಅಂದ್ರು.
ಪದೇ ಪದೇ ನಮ್ಮ ಗುಲ್ಬರ್ಗದಾಗ ಬರ್ತಾ ಇದ್ರಲ್ಲ, ಕರೀದೆ ಭಾಳ ಮಂದಿ ಬರೋದಿಲ್ಲ. ಶಾ 3 ಸಾರಿ ಬಂದು ಬ್ಯಾಕ್ವರ್ಡ್ ಕ್ಲಾಸಸ್ ಕಾನ್ಫರೆನ್ಸ್ ಮಾಡ್ದ, ಎಲ್ಲ ಮಾಡ್ದ. ನೀವು ಊಹೆ ಮಾಡ್ಕೊಳ್ಳಿ, ಈಗಲೂ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ, ಏನು ಮಹತ್ವ ಇದೆ? ಇಲ್ಲ ಅವ್ರ ಕ್ಯಾಂಡಿಡೇಟಿಗೆ ನೋಡೋಕೆ ಪದೇ ಪದೇ ಬರಬೇಕು ಒಂದು, ಇಲ್ಲ ಅಂದರೆ ಕಾಂಗ್ರೆಸ್ನವ್ರಿಗೆ ಮುಗಿಸ್ಬೇಕು ಅಂತ ಬರಬೇಕು ಒಂದು, ಎರಡರದಾಗ ಒಂದೇ ತಾನೆ.
ಲೋಕಸಭೆ ಚುನಾವಣೆ ಹತ್ತಿರ ಆಗ್ತಿದ್ದಂತೆ ಎಲೆಕ್ಷನ್ ಅಖಾಡನೂ ದಿನೇ ದಿನೇ ರಂಗೇರ್ತಿದೆ. ಸಾರ್ವತ್ರಿಕ ಚುನಾವಣೆಗೆ ಚುನಾವಣಾ ಆಯೋಗ ಮುಹೂರ್ತ ಇಟ್ಟ ಮೇಲೆ ಇನ್ನಷ್ಟು ರಂಗು ಪಡೆಯೋದಂತೂ ನಿಶ್ಚಿತ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.